ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿರುವ ಯಾರನ್ನಾದರೂ ವಶ ಮಾಡಿಕೊಳ್ಬೇಕಾ? ಅನೇಕ ಕಾರಣಗಳಿಂದ ನಿಮ್ಮ ಮನೆಯಲ್ಲಿ ಕಲಹಗಳು ಉಂಟಾಗಿ ನಿಮ್ಮ ಮನೆಯವರೇ ನಿಮ್ಮ ಮಾತು ಕೇಳದಿದ್ದರೆ ಅವರನ್ನು ವಶ ಮಾಡಿಕೊಳ್ಳೋದಾದರೆ ನೀವು ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸಿ ನೋಡಿ. ಒಳ್ಳೆಯ ರೀತಿಯಲ್ಲಿ ನೀವು ಅವರನ್ನು ನಿಮ್ಮ ವಶ ಮಾಡಿಕೊಳ್ಳಬೇಕಾದ್ರೆ ಮಾತ್ರ ಈ ಒಂದು ತಾಂತ್ರಿಕ ಶಕ್ತಿ ಅವರ ಮೇಲೆ ಪ್ರಭಾವ ಬೀರುತ್ತೆ. ಏನಾದರೂ ಕೆಟ್ಟ ಉದ್ದೇಶದಿಂದ ವಶ ಮಾಡಿಕೊಳ್ಳಬೇಕು ಅನ್ನೋದಾದರೆ ಈ ತಾಂತ್ರಿಕ ಶಕ್ತಿ ಅನ್ವಯಿಸೋದಿಲ್ಲ. ಹೌದು ವೀಕ್ಷಕರೇ, ನಿಮ್ಮ ಅತ್ತೆ ಅಥವಾ ಸೊಸೆ, ನಾದಿನಿ, ಅತ್ತಿಗೆ, ಅಣ್ಣ ಯಾರನ್ನೇ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಕೈವಶ ಮಾಡಿಕೊಳ್ಳಬೇಕಾದ್ರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ನೀವು ಅನುಸರಿಸಿ. ಇದ್ದಕ್ಕಿದ್ದಂತೆ ಅವರು ನಿಮ್ಮ ಜೊತೆ ಸುಖ ಸುಮ್ಮನೆ ಜಗಳ ಆಡೋದು, ಹೇಳಿಕೆ ಮಾತನ್ನ ಕೇಳಿಕೊಂಡು ನಿಮ್ಮನ್ನ ದೂರ ಮಾಡೋದು ಅಥವಾ ಇನ್ಯಾವುದೇ ರೀತಿಯಲ್ಲಿ ನಿಮಗೆ ತೊಂದರೆ ಕೊಡೋದು ಮಾಡ್ತಾ ಇದ್ದರೆ ನೀವು ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸಬಹುದು. ಹಾಗಾದರೆ ಇದನ್ನು ಅನುಸರಿಸುವ ಪರಿ ಹೇಗೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಹತ್ತಲವು ಸಮಸ್ಯೆಗಳಿಗೆ ಗುರೂಜಿಯವರಿಗೆ ಕರೆ ಮಾಡುವ ಮೂಲಕ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನೋಡಿ ವೀಕ್ಷಕರೇ, ಮೊದಲಿಗೆ ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಈ ರೀತಿಯಾಗಿ ಕುಂಡಲಿಯನ್ನು ಬರೆದುಕೊಳ್ಳಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಕುಂಡಲಿಯನ್ನು ರಚಿಸಿಕೊಂಡು ಮೊದಲಿಗೆ ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ಅವರ ಹೆಸರನ್ನು ಮಧ್ಯಭಾಗದಲ್ಲಿ, ಅಂದರೆ ಈ ಕುಂಡಲಿಯ ಮಧ್ಯಭಾಗದಲ್ಲಿ ಬರೀಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಮೊದಲಿಗೆ ಕುಂಡಲಿಯನ್ನು ರಚಿಸಿಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ರಚಿಸಿಕೊಂಡಂತಹ ಕುಂಡಲಿಗೆ ಈ ರೀತಿಯಾಗಿ ಬರೆದುಕೊಳ್ಳಿ. ಅವರ ಹೆಸರು ಏನೇ ಆಗಿದ್ದರೂ ಬರೆದುಕೊಳ್ಳಿ. ನಾನು ಇಲ್ಲಿ ಉದಾಹರಣೆಗೆ ವಿದ್ಯಾ ಎನ್ನುವ ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ. ನೀವು ಯಾರನ್ನ ನಿಮ್ಮ ಕೈವಶ ಮಾಡಿಕೊಳ್ಳಬೇಕೋ ಅವರ ಹೆಸರನ್ನು ಬರೆದುಕೊಳ್ಳಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಕುಂಡಲಿಯನ್ನು ರಚಿಸಿಕೊಂಡ ನಂತರ ಕುಂಡಲಿಯ ನಾಲ್ಕು ದಿಕ್ಕುಗಳಲ್ಲಿ, ಅಂದರೆ ಈ ರೀತಿಯಾಗಿ ಅವರ ಜನ್ಮ ದಿನಾಂಕ ನಿಮಗೆ ಗೊತ್ತಿದ್ದರೆ ಅದನ್ನು ನೀವು ಬರೆಯಬಹುದು. ಅಥವಾ ಜನ್ಮ ದಿನಾಂಕ ಗೊತ್ತಿಲ್ಲ ಎಂದಾದರೆ ಅವರ ಫೇವ್ರೆಟ್ ನಂಬರ್ ಅಥವಾ ಲಕ್ಕಿ ನಂಬರ್ ಯಾವುದಿದೆಯೋ ಆ ನಂಬರನ್ನು ನೀವು ಬರೆದುಕೊಳ್ಳಿ. ನೋಡಿ, ಈ ರೀತಿಯಾಗಿ 63, 42, 1990 ಅಥವಾ ನಿಮಗೆ ಯಾವ ನಂಬರ್ ಬೇಕು ಅಂದರೆ ಅವರ ಜನ್ಮದಿನ ಗೊತ್ತಿದ್ದರೆ ಆ ನಂಬರ್ ಅಥವಾ ಅವರ ಲಕ್ಕಿ ನಂಬರ್ ಗೊತ್ತಿದ್ದರೆ ಆ ನಂಬರನ್ನು ಈ ರೀತಿಯಾಗಿ ಬರೆದುಕೊಂಡು ಈ ಒಂದು ಮೊಟ್ಟೆಯನ್ನು ಅವರ ಹೆಸರೇಳಿ ಓಂ ನಮೋ ಪ್ರತ್ಯಂಗಿರಾದೇವಿ ವಶಂ ಸ್ವಾಹ, ಓಂ ನಮೋ ಪ್ರತ್ಯಂಗಿರಾದೇವಿ ವಶಂ ಸ್ವಾಹ ಈ ರೀತಿಯಾಗಿ ಈ ಒಂದು ದಿವ್ಯ ಮಂತ್ರ ಬೀಜಾಕ್ಷರವನ್ನು 21 ಬಾರಿ ಜಪಿಸಿ ಈ ಒಂದು ಮೊಟ್ಟೆಯನ್ನು 3 ದಾರಿ ಕೂಡಿದ ರಸ್ತೆಯಲ್ಲಿ ಒಡೆದು ಬನ್ನಿ. ಇದಾದ ಕೇವಲ ಒಂದೇ ವಾರದಲ್ಲಿ ಅಥವಾ ಒಂದು ವಾರದ ಒಳಗೆ ನೀವು ಬಯಸಿದ ಆ ವ್ಯಕ್ತಿ ನಿಮ್ಮ ಕೈವಶವಾಗೋದು ಶತಸಿದ್ಧ. ಈ ಪೂಜಾ ವಿಧಿವಿಧಾನದಲ್ಲಿ ನಿಮ್ಮ ಹತ್ತಲವು ಸಂದೇಹಗಳಿದ್ರೆ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಧನ್ಯವಾದಗಳು.